ಸಹೋದರ ಮುರುಗೇಶಣ್ಣ ನಿರಾಣಿಯವರ 60ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಿರಾಣಿ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು, ರೈತ ಬಂಧುಗಳು ಸೇರಿಕೊಂಡು ಸುಮಾರು 500ಕ್ಕಿಂತ ಹೆಚ್ಚಿನ ಗುಡಿಯಲ್ಲಿ ಶ್ರಾವಣ ಮಾಸದ ಶನಿವಾರ ಬೆಳಗ್ಗೆ 6ರಿಂದ 8 ಗಂಟೆವರೆಗೆ ಪೂಜೆ, ಮಹಾಪೂಜೆ, ಮಹಾಹೋಮ ಕಾರ್ಯಕ್ರಮವನ್ನು 500ಕ್ಕಿಂತ ಹೆಚ್ಚಿನ ಗುಡಿಯಲ್ಲಿ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ತದನಂತರ ಗೋಶಾಲೆಗಳಲ್ಲಿ ಗೋಪೂಜೆ, ಗೋಗಳಿಗೆ ಮೇವು ವಿತರಣೆ, ಅನಾಥಾಶ್ರಮದಲ್ಲಿ ಹಣ್ಣು ಹಂಪಲ ವಿತರಣೆ, ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲ ವಿತರಣೆ, ಆಸ್ಪತ್ರೆಗಳಲ್ಲಿ ಹಣ್ಣು ಹಂಪಲ ವಿತರಣೆಯ ಜೊತೆಗೆ 100ಕ್ಕಿಂತ ಹೆಚ್ಚಿನ ಮಕ್ಕಳ, ಹೈಸ್ಕೂಲಿನ ಮಕ್ಕಳನ್ನು ನಿರಾಣಿ ಸಂಸ್ಥೆಗೆ ಅಡಾಪ್ಷನ್ ಮಾಡಿಕೊಂಡು, ದತ್ತು ತೆಗೆದುಕೊಂಡು ಅವರ ವಿದ್ಯಾರ್ಜನೆಯ ಡಿಗ್ರಿ ಮುಗಿಯುವವರೆಗಿನ ಪೂರ್ಣ ಜವಾಬ್ದಾರಿಯನ್ನು ನಿರಾಣಿ ಫೌಂಡೇಶನ್ ಈ ಸಂದರ್ಭದಲ್ಲಿ ವಹಿಸಿಕೊಂಡಿದೆ. ತದನಂತರ ರೈತರಿಗೆ ಉತ್ತಮ ಬೆಳೆ ಬೆಳೆಯುವ ಕಾರ್ಯಕ್ರಮಗಳನ್ನು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಈ ಆಗಸ್ಟ್ ತಿಂಗಳ ಕೊನೆಯವರೆಗೆ ಹಮ್ಮಿಕೊಳ್ಳಲಾಗಿದೆ. ತಾಲೂಕಿನ ಎಲ್ಲ ಹೆಡ್ ಕ್ವಾರ್ಟರ್ಗಳಲ್ಲಿ KLE ಸಂಸ್ಥೆ, MM Joshi I hospital ಹುಬ್ಬಳ್ಳಿಯವರ ಸಹಯೋಗದಲ್ಲಿ ನೂರಾರು ಹೆಲ್ತ್ ಕ್ಯಾಂಪ್ಗಳನ್ನು ಮಾಡಲಾಗಿದೆ. ಅವರು APL ಇರ್ಬೋದು, BPL ಇರ್ಬೋದು, ಎಲ್ಲರ ಆರೋಗ್ಯದ ಸುಮಾರು 50ಕ್ಕಿಂತ ಹೆಚ್ಚಿನ ಹಾರ್ಟ್ ಆಪರೇಷನನ್ನು ಉಚಿತವಾಗಿ ಮಾಡಿಸುವಂಥ ವ್ಯವಸ್ಥೆ, 100ಕ್ಕಿಂತ ಹೆಚ್ಚಿನ ಕ್ಯಾನ್ಸರ್ ಪೇಷಂಟ್ಗಳ ಸಂಪೂರ್ಣ ಆರೋಗ್ಯದ ವೆಚ್ಚವನ್ನು ಕೊಡುವ ವ್ಯವಸ್ಥೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಲಾಗಿದೆ. ಈ ಎಲ್ಲ ಆಯೋಜನೆಯನ್ನು ಮಾಡಿರ್ತಕ್ಕಂಥ ನಿರಾಣಿ ಸಂಸ್ಥೆಯ ರೈತ ಬಂಧುಗಳಿಗೆ, ಕಾರ್ಮಿಕ ಬಂಧುಗಳಿಗೆ ಈ ಮುಖಾಂತರ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛಿಸುತ್ತೇನೆ.